ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. VR matka guessing Kannada ಚಾನಲ್ಗೆ ಸ್ವಾಗತ. ನಾನು ಇವತ್ತು ನಿಮಗೊಂದು ಕಲ್ಯಾಣಿಯಲ್ಲಿ ಒಂದು ಗೇಮನ್ನು ಹೇಳ್ಕೊಡ್ತಾ ಇದ್ದೀನಿ. 25/3/2024. ಇಲ್ಲಿ ಐದನೇ ಮಾರ್ಕೆಟಲ್ಲಿ 08 ಇದೆ. ಇದು ಟೋಟ್ಲು 8, 08 ಟೋಟ್ಲ್ 8. ಇಲ್ಲಿ ಕ್ರಾಸಲ್ಲಿ ಮೇಲ್ಗಡೆ 33 ಇದೆ ನೋಡಿ. ಇದು 0 ಪ್ಲಸ್ಸು. ಈ ಪ್ಲಸ್ಸು ಓಪನ್ ಆಗಿ ಇವನು ಟೋಟ್ಲ್ 8 ಇರ್ತಾನೆ. ಈ ಪ್ಲಸ್ಸು ಓಪನ್ ಆಗಿ ಟೋಟ್ಲ್ 8. ಇಲ್ಲಿ ಎರಡನೇ ಸೆಟ್ಟಿಗೆ ಬಂದಾಗ 16/12/2024. ಇಲ್ಲಿ ಐದನೇ ಮಾರ್ಕೆಟಲ್ಲಿ ಟೋಟ್ಲ್ 5 ಇರ್ತಾನೆ. ಇಲ್ಲಿ ಕ್ರಾಸಲ್ಲಿ ನಾಲ್ಕನೇ ಮಾರ್ಕೆಟಲ್ಲಿ ನೋಡಿದಾಗ ಇಲ್ಲಿ ಪ್ಲಸ್ 1 ಇರುತ್ತೆ, 67. 1 ಪ್ಲಸ್ಸು 1 ಓಪನ್ ಆಗಿರ್ತಾನೆ. 1 ಪ್ಲಸ್ಸು 1 ಓಪನ್ ಆಗಿ ಒಂದು ಟೋಟ್ಲ್ 5. ಇನ್ನು ಮೂರನೇ ಸೆಟ್ಟಿಗೆ ಬಂದಾಗ ರನ್ನಿಂಗ್ ಬಂದಾಗ ಇಲ್ಲಿ ಟೋಟ್ಲ್ 2 ಇದೆ, 48. ಇಲ್ಲಿ ನಮಗೆ ಪ್ಲಸ್ 4 ಇದೆ, 15. ಈ ಪ್ಲಸ್ ಓಪನ್ ಆಗಿ 4 ಓಪನು ಟೋಟ್ಲ್ 2, ಅಂದರೆ 8 5 2 ಟೋಟ್ಲು, 8 5 2 ಟೋಟ್ಲು. ಇಲ್ಲಿ ನಾವು ಫಸ್ಟ್ ಸೆಟ್ಟಿಗೆ ಬಂದಾಗ 0 8 ಇದೆ ನೋಡಿ. ಇವನು ಟೋಟ್ಲ್ 8 ಆದರೆ 1 2 3 4 5 6 7 8ನೇ ಮನೆಗೆ ಬಂದರೆ, 8ನೇ ಮನೆಗೆ ಸೋಮವಾರ ಬಂದರೆ ಇಲ್ಲಿ 98 ಇದೆ, ಸೋಮವಾರ 98. ಇವನು ಈ ಟೋಟ್ಲ್ ಕ್ಲೋಸ್ ಆಗಿರ್ತಾನೆ, 8 ಕ್ಲೋಸ್, 8ನೇ ಮನೆಗೆ 8 ಕ್ಲೋಸ್ ಆಗಿ ಇವನು ಪ್ಲಸ್ 9. ಇನ್ನು ಎರಡನೇ ಸೆಟ್ಟಿಗೆ ಬಂದಾಗ ನಾವು 14, ಇನ್ನು ಟೋಟ್ಲು 5, 5 ಮನೆ ಬರ್ಬೇಕು ತೆಳಗೆ. 1 2 3 4 5 ಮನೆ ತೆಳಗೆ ಬಂದರೆ ಇಲ್ಲಿ 95, 5ನೇ ಮನೆಗೆ 5 ಕ್ಲೋಸ್ ಇರ್ತಾನೆ, ಇವನು 95, 6 ಪ್ಲಸ್ ಆಗಿರುತ್ತೆ. ಅಲ್ಲಿ 98, ಸ್ಟಡಿ 3 95. ರನ್ನಿಂಗಿಗೆ ಬಂದಾಗ ನಾವು ಇವನು ಟೋಟ್ಲ್ 2, 2 ಮನೆ ತೆಳಗೆ ಬರ್ಬೇಕು, 1 2. ಇಲ್ಲಿ ಸೋಮವಾರ ಬಂದರೆ ನಮಗೆ 95ಕ್ಕೆ ಸ್ಟಡಿ 3 ಡೌನ್ ಅಂತಂದು 92 ಬರ್ಬೇಕು ಫ್ರೆಂಡ್ಸ್. 95 98 95 92, 8 5 2 ಕ್ಲೋಸ್ ಇರ್ತಾನೆ. 9 6 3 ಪ್ಲಸ್ ಬರಬೇಕು. ಇದು ಇವತ್ತಿನ ಗೇಮ್ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Okay friends, bye.